Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೈ ಸಂಸದರು ಶಾಸಕರ ಮನೆಯಲ್ಲಿ ತೀವ್ರ ಶೋಧ ನಡೀತಾ ಇದೆ. ವಾಲ್ಮೀಕಿ ಹಗರಣ ಎಷ್ಟರ ಮಟ್ಟಿಗೆ ಸದ್ದಾಗಿತ್ತು ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ರಾಜೀನಾಮೆ ಕೊಡಬೇಕಾಯಿತು Nagendra. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇಷ್ಟೊಂದು ಕೋಟಿಗಟ್ಟಲೆ ಹಣ ಹರಿದು ಹೋಗಿದ್ದು ಎಲ್ಲಿಂದ, ಯಾವ್ಯಾವ ಬ್ಯಾಂಕಿಗೆ ಹೋಯಿತು, ಯಾರ್ಯಾರ ಅಕೌಂಟಿಗೆ ಬಿತ್ತು, ಒಂದ ಎರಡ ಸಂಗತಿ. ಜೆ ಎನ್ ಗಣೇಶ್ ಮನೆಯಲ್ಲಿ ಇಡಿ ತಲಾಶ್ ಮಾಡ್ತಾ ಇದೆ, ಭರತ್ ರೆಡ್ಡಿ ಮನೆಯಲ್ಲೂ ಕೂಡ ತಲಾಶ್ ನಡೀತಾ ಇದೆ, ತುಕಾರಾಮ್ ಮನೆ ಮೇಲೂ ಕೂಡ ದಾಳಿ, ಇನ್ನೊಂದು ಕಡೆಗೆ Nagendra ಪಿ ಎ ಗೋವರ್ಧನ್ ಮನೆಯ ಮೇಲೂ ಕೂಡ ದಾಳಿ. ಯಾಕೋ ಇದು ಮುಳುವಾಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ನಮ್ಮ ರಿಪೋರ್ಟರ್ ಅದನ್ನೇ ಹೇಳ್ತಾ ಇದ್ರು, ಇದೇನಾದರೂ ಇದು ಸ್ಥಾನಕ್ಕೂ ಕುತ್ತು ತಂದರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂಥ ಮಾತು. ಯಾಕಂದರೆ ಈ ರೀತಿ ಹಣ ಹರಿದಿದ್ದು ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳಿಲ್ಲ. ನೋಡಿ, ಯಾವ್ಯಾವುದಕ್ಕೋ ಮೀಸಲಾಗಿರುವಂಥ ಹಣ ಎಲ್ಲೆಲ್ಲಿಗೋ ಹೋಗ್ಬಿಟ್ರೆ ಏನು ಕತೆ ಇದು. ಈಗ ನೋಡಿ, ಇಷ್ಟು ದಿವಸ ಯಾಕೋ ತಣ್ಣಗಾಗಿದೆ ಅನ್ನುವಂಥ ಮಾತಿತ್ತು. ಮೊನ್ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಹೇಳಿದರು, ಇಲ್ಲ ಇಲ್ಲ Nagendra ಮತ್ತೆ ಮಂತ್ರಿ ಆಗುವಂಥದ್ದು ಗ್ಯಾರಂಟಿ ಅಂತ. ಆದರೆ ಈಗ ಮತ್ತೊಂದು ಸರಿ ಈ ರೀತಿಯ ರೇಡ್ ಶುರುವಾಗಿದೆ. ತುಕಾರಾಮ್ ಮನೆ ಮೇಲೆ, ಭರತ್ ರೆಡ್ಡಿ ಮನೆ ಮೇಲೆ, Nagendra ಅವರ ಪಿ ಎ ಮನೆ ಮೇಲೆ, ಕಂಪ್ಲಿ ಗಣೇಶ್ ಅವರ ಮನೆ ಮೇಲೆ. ಬೆಳ ಬೆಳಗ್ಗೆನೇ ಇಡಿ ಅಧಿಕಾರಿಗಳು ನಾಯಕರ ಮನೆಯ ಬಾಗಿಲನ್ನು ತಟ್ಟಿರುವಂಥದ್ದು ನೋಡಿ. ತುಕಾರಾಮ್ ಮನೆಯ ಮೇಲೂ ಕೂಡ ದಾಳಿ ನಡೆದಿದೆ. ಕೈ ಸಂಸದರು ಶಾಸಕರ ಮನೆಯ ಮೇಲೆ ತೀವ್ರ ಸ್ವರೂಪದ ದಾಳಿ. ಎಲ್ಲ ವಿವರಗಳನ್ನು ಕಲೆ ಹಾಕ್ತಾ ಇದ್ದಾರೆ, ಇಂಚಿಂಚು ಕಲೆ ಹಾಕ್ತಾ ಇದ್ದಾರೆ, ದಾಖಲೆಗಳನ್ನು ವಶಕ್ಕೆ ಪಡಿತಾ ಇದ್ದಾರೆ. ನಾವು ತೋರಿಸ್ತಾ ಇದ್ದೀವಿ. ಬೆಳಬೆಳಗ್ಗೆನೆ ಬಾಗಿಲು ತಟ್ಟದವ್ರು ಯಾರು ಅಂತ ನೋಡಿದ್ರೆ ಬಂದಂಥವರೇ ಇಡಿ ಅಧಿಕಾರಿಗಳು. ನಾಲ್ಕು ನಾಲ್ಕು ಜನರ ಮನೆಯ ಮೇಲೆ ಏಕಕಾಲಕ್ಕೆ ದಾಳಿ ಮಾಡಲಾಗಿದೆ. ಮೊದಲು ಐದೈದು ಜನರ ತಂಡ ಮೂರು ಕಡೆಗೆ, ಆಮೇಲೆ ಮತ್ತೆ Nagendra ಅವರ ಪಿ ಎ ಮನೆ ಮೇಲೂ ಕೂಡ ದಾಳಿ. ಬರೀ ಮಾಜಿ ಸಚಿವ ಬಿ ಜೆ ಪಿ ನಾಯಕ ಶ್ರೀರಾಮುಲು ನಮ್ಮ ಜೊತೆಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಮುಲು ಅವರೇ, ನೋಡ್ತಾ ಇದ್ದೀವಿ ನಾವು, ಬೆಳೆ ಬೆಳಗ್ಗೆನೇ ಇಡಿ ಅಧಿಕಾರಿಗಳು ತುಕಾರಾಮ್ ಮನೆಯ ಬಾಗಿಲನ್ನು ತಟ್ಟಿದ್ದಾರೆ. ಯಾಕೋ ಇದು ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಹೇಳುವಂಥ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿವೆ. ಯಾಕಂದರೆ ಇದು ಸಾಮಾನ್ಯ ಸಂಗತಿ ಅಲ್ಲ ರಾಮುಲು ಅವರೇ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ, ಅದರಲ್ಲೂ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಎಲ್ಲಿಗೆ ಹೋಯಿತು? ಇಲ್ಲಿಂದ ಯೂನಿಯನ್ ಬ್ಯಾಂಕಿಂದ ಹಿಡಿದು ಯಾವ್ಯಾವ ಬ್ಯಾಂಕ್ಗಳಿಗೆ ಹೋಯಿತು, ಯಾವ್ಯಾವ ವ್ಯಾಪಾರಿಗಳಿಗೆ ಹೋಯಿತು, ಅದೊಂದು ದೊಡ್ಡ ಸಂಗತಿಯಾಗಿತ್ತು. ನೀವು ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ಸಂದರ್ಭಗಳಲ್ಲಿ ದನಿ ಎತ್ತಿದ್ರಿ, ಏನಂತೀರಿ ಸರ್?
ಸರ್, ನನಗೆ ಮುಂಚೆಯಿಂದ ಕೂಡ ಇದ್ರ ಬಗ್ಗೆ ಬಹಳಷ್ಟು ಅವತ್ತು ಯಾವತ್ತು ಇದು ಕರಪ್ಷನ್ ಆಯಿತು, ಭ್ರಷ್ಟಾಚಾರ ಆಯಿತು. ಅವತ್ತಿನ ಸಂದರ್ಭದಲ್ಲಿ ನಾವೆಲ್ಲ ಬಿ ಜೆ ಪಿಯವರೆಲ್ಲ ಕೂಡ ಹೋರಾಟ ಮಾಡೋದ್ರಿಂದ ಅವನು Nagendra ಅವರು ಆ ಸಂಬಂಧಪಟ್ಟಿದಂಥ ಮಂತ್ರಿ ರಾಜೀನಾಮೆ ಕೊಡಬೇಕಾಯ್ತು, ಜೈಲ್ ಪಾಲು ಕೂಡ ಆದ ಸರ್.
ಹ್ಮ್ ಹ್ಮ್
ನಂತರ ದಿನಗಳಲ್ಲಿ ಎಲ್ಲೋ ಒಂದು ಕಡೆ Bellary ಜಿಲ್ಲೆಯ ಲೋಕಸಭಾ ಸದಸ್ಯರಂತ ತನ್ಮಂತ್ ತುಕಾರಾಮ್ ಅವರು ಅವರು ಈ ಅಮೌಂಟ್ ಹತ್ತತ್ರ ಇಪ್ಪತ್ತು ಕೋಟಿ ರೂಪಾಯಿ ನಿಗಮದ ಅಮೌಂಟ್ ತಗೊಂಡು ಲೋಕಸಭಾ ಚುನಾವಣೆಗಳು ಮಾಡಿದ್ದಾರೆ ಅನ್ನೋಂಥದ್ದು ಇಲ್ಲಿ ಗಾಸಿಪ್ಸ್ ಅನ್ನೋದಕ್ಕೆ ಎಲ್ಲ ಕಡೆ ಕೂಡ ಚರ್ಚೆ ಆಗ್ತಾ ಇತ್ತು ಸರ್.
ಹ್ಮ್ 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 ಹ್ಮ್
ನಂತರ ಬ ಈ Bellary ಜಿಲ್ಲೆಯಲ್ಲಿದ್ದಂಥ ಕೆಲವು ಮಂದಿ ಎಲ್ಲ ಶಾಸಕರು, Congress ಸಿನ ಎಮ್ ಎಲ್ ಎಗಳು ಏನಿದ್ದಾರೋ ಅವರೆಲ್ಲ ಕೂಡ ಈ ಅಮೌಂಟ್ ದುರುಪಯೋಗ ಆಗಿದೆ, ಈ ಅಮೌಂಟ್ ಅನ್ನು ಬಳಕೆ ಮಾಡಿಕೊಂಡಾರ ಅನ್ನೋಂಥ ಕೂಡ ಚರ್ಚೆ ಆಗ್ತಾ ಇತ್ತು.
ಹ್ಮ್
ಬಹುಶಃ ಇದೆಲ್ಲ ನೋಡ್ತಾ ಇದ್ರಿಗಿನ ಇವತ್ತು ED Raid ಆಗ್ತಾ ಇರೋಂಥದ್ದು ಇದು ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಮೌಂಟ್ ಅನ್ನು ಇವರೆಲ್ಲರೂ ಕೂಡ ಏನು ಶೇರ್ ಮಾಡ್ಕೊಂಡಿದ್ದಾರೆ, ಯಾ ಯಾವ ರೀತಿಯಲ್ಲಿ ಅಲಿಬಾಬಾ ಚಾಲೀಸ್ ಚೋರ್ತಾರೆ, ಯಾವ ರೀತಿಯಲ್ಲಿ ಹಂಚ್ಕೊಂಡಾರೋ ಅದ್ರ ಅದರ ಒತ್ತಡದಿಂದಲೇ ಇವತ್ತು ಈ ಇವತ್ತು ED Raid ಆಗ್ತಾ ಇದೆ ಸರ್.
ಹ್ಮ್ ಅಲ್ಲ, ಈಗ ಈ ನಡುವೆ ಯಾಕೋ ಸ್ವಲ್ಪ ತಣ್ಣಗಾಗಿರೋ ರೀತಿಯಲ್ಲಿ ಅನ್ನಿಸ್ತಾ ಇತ್ತು. ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳಿದರು, ಇಲ್ಲ ಇಲ್ಲ ನೀವು ನೋಡ್ತಾ ಇರಿ, ನಾವು ಮತ್ತೆ Nagendra ಅವ್ರನ್ನ ಮಂತ್ರಿ ಮಾಡೇ ಮಾಡ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳಿದರು. ಅದೇ ಸಂದರ್ಭದಲ್ಲಿ ಇನ್ನೂ ಹೇಳಿ ಕೆಲ ದಿನಗಳಾಗಿದೆ. ಈಗ ಮತ್ತೆ ಈಗ ಈಗ ಇಡಿ ತನಿಖೆ ಶುರುವಾಗಿದೆ. ಯಾರ್ಯಾರು ಕುತ್ತಿಗೆ ತರುತ್ತೆ ಸರ್ ಇದು ರಾಮುಲು ಅವರೇ?
ಇಲ್ಲಿ ತನ ಇಲ್ಲಿ ತನಕ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇನ್ನು ಎಂಬತ್ತು ಏಳು ಕೋಟಿ ರೂಪಾಯಿನ ಇನ್ನು ಅಮೌಂಟ್ ನಿಗಮಕ್ಕೆ ಕಟ್ಟಿಲ್ಲ ಸರ್ ಇವರು, ವಾಪ ವಾಪಸ್ ಕಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಹೌದು.
ಆಮೇಲೆ ವಾಪಸ್ ಕಟ್ಲಾರ್ದಂತೆ ಇವತ್ತು ಪುನಃ ಸಿ ಎಂ ಸಾಹೇಬ್ರು ಹೇಳ್ತಾ ಇದ್ದಾರಂತೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಏನು seventy seventy eighty seven crores ಏನಿದೆ ನಾವು ಅಮೌಂಟ್ ಕಲೆಕ್ಷನ್ ಮಾಡ್ರಿ ಅನ್ನೋಂಥ ಟೈಮಲ್ಲಿ Bellary ಜಿಲ್ಲೆ ಸಂಸದರಾದಂಥ ತುಕಾರಾಮ್ ಅವರು ಕೂಡ ಅವ್ರು ಕೂಡ ಅದರಲ್ಲಿ ಪಾತ್ರ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಆಮೇಲೆ ಎಲ್ಲ ಎಮ್ ಎಲ್ ಎಗಳು ಕೂಡ ಇಲ್ಲ, ಅವರು ಇನ್ವಾಲ್ವ್ಮೆಂಟ್ ಕೂಡ ಇದೆ, ಅವ್ರು ಕೂಡ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಮೌಂಟ್ ಅವ್ರು ಕೂಡ ಹಂಚ್ಕೊಂಡಾರ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಹಂಗಾಗಿ ಇವತ್ತೆಲ್ಲ ಕೂಡ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಸರ್. ಇನ್ವೆಸ್ಟಿಗೇಷನ್ ಆದಂಥ ಟೈಮಲ್ಲಿ ನನ್ನ ಒತ್ತಾಯ ಏನಂದ್ರೆ, ಈ ಸಂಸದರು ಶಾಸಕರೆಲ್ಲರೂ ಕೂಡ ಏನಿದಾರೋ ಅವ್ರ ಸ್ಥಾನ ಏನಿದೆಯೋ ಅದನ್ನ ಡಿಕ್ಲೈನ್ ಮಾಡಬೇಕು, ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಸರ್.
ಓಕೆ, ಈಗ ರಾಮುಲು, ಈಗ ಒಂದಷ್ಟು ವಿವರಗಳನ್ನು ನಿಮಗೆ ಗೊತ್ತಿಲ್ಲ ಅಂತಲ್ಲ, ಒಂದಷ್ಟು ವಿವರಗಳನ್ನು ಹೇಳ್ಬಿಡ್ತೀನಿ.
ಹಾಂ
ನೂರ ಎಂಬತ್ತೇಳು ಕೋಟಿ ಮೂವತ್ತ್ಮೂರು ಲಕ್ಷ ರೂಪಾಯಿ ನೋಡಿ ಹೆಂಗೆ ಅಂದರೆ, ಮಾರ್ಚ್ ನಾಲ್ಕನೇ ತಾರೀಕು ಇಪ್ಪತ್ತೈದು ಕೋಟಿ ರೂಪಾಯಿ, ಮಾರ್ಚ್ ಆರನೇ ತಾರೀಕು ಇಪ್ಪತ್ತೈದು ಕೋಟಿ ರೂಪಾಯಿ, ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ನಲವತ್ನಾಲ್ಕು ಕೋಟಿ ರೂಪಾಯಿ, ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ನಲವತ್ತ್ಮೂರು ಕೋಟಿ ಮೂವತ್ತ್ಮೂರು ಲಕ್ಷ ರೂಪಾಯಿ, ಮೇ ಇಪ್ಪತ್ತೊಂದನೇ ತಾರೀಕು ಐವತ್ತು ಕೋಟಿ ರೂಪಾಯಿ ವರ್ಗಾವಣೆ ಆಯ್ತಲ್ಲ.
ಹಾಂ
ಈಗ ನಿಮ್ಮ ಪ್ರಕಾರ ಇದು ಖಂಡಿತವಾಗ್ಲೂ ಈ ವರ್ಗಾವಣೆ ಆಗಿರುವಂಥ ಹಣ ಇದೆಯಲ್ಲ, ಅದನ್ನು ಚುನಾವಣೆಗೋಸ್ಕರ ಬಳಸಿದ್ದಾರೆ ಅಂತಿರ್ತಾವು.
ಸರ್, ಚುನಾವಣೆಗೆ ಬಳಸ್ಕೊಂಡಿರೋದು ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಹತ್ತತ್ರ ಇಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನು Bellary ಜಿಲ್ಲೆ ಸಂಸದರಾದ ತುಕಾರಾಮ್ ಅವ್ರಿಗೆ ಕೊಟ್ಟಿದ್ದೀನಿ ಅಂತೇಳಿ ನಂದು ಅಭಿಪ್ರಾಯ ಇಲ್ಲ ಸರ್.
ಹ್ಞೂ ಹ್ಞೂ
Nagendra ಅವರು ಅವ್ರ ಪಿ ಎಗಳು ಏನಿದ್ದಾರೆ ಇವತ್ತು ಗೋವರ್ಧನ್ ಅವರೆಲ್ಲ ಕೂಡ ಅವ್ರ ಪಿ ಎಗಳು ಏನಿದ್ದಾರೋ ಅವ್ರ ಚೀಟಿಯಲ್ಲಿ ಬರ್ದಿಟ್ಟಾರಂತೆ, ಏನಂತ ಹೇಳಿ ಇಂತಿಂಥವ್ರಿಗೆ ಇಷ್ಟಿಷ್ಟು ರೊಕ್ಕ ಕೊಟ್ಟಿದ್ದೀವಿ, ಇಷ್ಟಿಷ್ಟು ಎಲೆಕ್ಷನ್ಗೆ ಇಷ್ಟಿಷ್ಟು ಅಂದ್ರೆ ಅವ್ರು ಬ್ರಾಂದಿ ಕುಡಿಯೋಕೆ ಇಷ್ಟು ಬಳಕೆ ಮಾಡ್ಕೊಂಡಿದ್ವಿ.
ಹ್ಞೂ ಹೌದು. ಹ್ಞೂ ಹ್ಞೂ ರಾಮುಲವ್ರೆ ರಾಮುಲವ್ರೆ ನೀವು ಹಂಗೆ ಇರಿ, ನೀವು ಹಂಗೆ ಇರಿ.